ಇದೆಲ್ಲ ಬರೀ ಹಿಂದೂಗಳು, ನೀವು ಹಿಂದೂ ಅಂಗಡಿಗಳಿಗೆ ಮಾತ್ರ ಹೋಗಿ ಇನ್ನೆಲ್ಲೂ ಹೋಗಬಾರದು ಅಂತಕ್ಕಂಥ ರೀತಿಯ ಈ ರೀತಿಯ ಸಮಾಜದಲ್ಲಿ ಕರೆ ಕೊಡ್ತಕ್ಕಂಥದ್ದು ಸರ್ಕಾರಕ್ಕಾಗಲಿ ಕೇಳಕ್ ಬಯಸ್ತೀನಿ. ಈ ರಾಜ್ಯ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಇದ್ದೀರಿ? ಹಿಂದೂ ಸಮಾಜದ ಯುವಕರು ಕೈ ಮುಗಿದು ನಿಮಗೆ ಹೇಳ್ತೇನೆ, ರಾಜ್ಯ ಹಾಳು ಮಾಡ್ಕೋಬೇಡಿ. ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಕರ್ನಾಟಕ ಯಾವ ಶಾಂತಿಯ ತೋಟ, ಇದನ್ನ ಹಾಳು ಮಾಡಬೇಡಿ. ಇಂಥ ವ್ಯಕ್ತಿಗಳನ್ನ ಮೊದಲು ನೀವು ಬಹಿಷ್ಕಾರ ಆಗ್ತಾ ಇದ್ರೆ, ಕರ್ನಾಟಕದ ಕನ್ನಡಿಗರು ಇಂಥ ವ್ಯಕ್ತಿಗಳನ್ನ ಬಹಿಷ್ಕಾರ ಮಾಡದೇ ಇದ್ರೆ ಈ ರಾಜ್ಯಕ್ಕೆ ಮುಂದಿನ ದಿನಗಳು ಒಳ್ಳೆಯ ದಿನಗಳನ್ನ ನೀವು ಕಾಣೋದಿಲ್ಲ. ಕರ್ನಾಟಕದಲ್ಲಿ ಎಂದೂ ಸಹ ದಕ್ಷಿಣ ಭಾರತದಲ್ಲಿ ಆ ರೀತಿಯ ಸಮಸ್ಯೆಗಳು ಇರಲಿಲ್ಲ, ಹುಟ್ಟಾಕ್ತಾ ಇದ್ದೀರಿ. ಈಗ ಬಿಜೆಪಿ ಪಕ್ಷ ದೇಶ ಸಂರಕ್ಷಣೆ ಮಾಡೋರು ಇವತ್ತು ಹೊರಟಿದ್ದಾರೆ ದೇಶ ಉಳಿಸ್ಲಿಕ್ಕೆ. ಈ ಸಂದೇಶವನ್ನು ಪ್ರತಿ ಹತ್ತು ಹಿಂದೂಗಳಿಗೆ ಹಂಚಿಕೊಳ್ಳಿ ಮತ್ತು ದಿನಕ್ಕೆ ಒಮ್ಮೆ ಈ ಸಂದೇಶವನ್ನು ನೆನಪಿಸಿಕೊಳ್ಳಿ. ಒಟ್ಟಿಗೆ ತಿನ್ನಕ್ಕೆ ಸರ್ಕಾರದಿಂದ ಏನು ಕೊಡಬೇಡಿ, ಇದನ್ನ ದಿನಾ ಸ್ಮರಿಸ್ಕೊಂಡು ಕೂತ್ಕೊಳ್ಳಿ. ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಜನ, ರಾಜ್ಯದ ಜನ ದಿನಾ ಸ್ಮರಿಸ್ಕೊಳ್ಳಿ. ಇವರು ದೇಶಕ್ಕೆ ಮಹಾನ್ ಶತ್ರುಗಳು ಇವರು. ಈ ರೀತಿಯ ಒಂದು ಸಂದೇಶ ಕೊಡ್ತಾ ಇರೋರು. ಯಾವ್ದಾದ್ರು ಹಿಂದೂ ದೇವಸ್ಥಾನಕ್ಕೆ ದಲಿತರನ್ನ ಹೋಗಿ ಪೂಜೆ ಮಾಡಕ್ ಬಿಡ್ತೀರೇನ್ರಿ ನೀವು? ಇವತ್ತಿನ ದಿನ ಹೇಳ್ತಾ ಇದ್ರಲ್ಲ ಹಿಂದೂಗಳಿಗೆ, ದೇವಸ್ಥಾನ ಕಟ್ಟೋರು ಒಬಿಸಿ ಅವರು, ದಲಿತರು ಕಟ್ತಾರೆ. ಆ ದೇವಸ್ಥಾನದ ಒಳಗಡೆ ಹೋಗಿ ಕೂತ್ಕೊಳ್ಳೋದು, ಆಸ್ತಿ ಹೊಡೆಯೋರು ನೀವುಗಳು. ಇದೇನ್ ಹೇಳ್ತೀರಲ್ಲ, ನೀವು ಮಜಾ ಮಾಡೋರು. ನಾನು ಇಲ್ಲಿವರೆಗೆ ಇಂಥ ವಿಷಯದಲ್ಲಿ ಇಷ್ಟು ಕಠಿಣವಾಗಿ ನಾನು ಚರ್ಚೆ ಮಾಡ್ತಿರ್ಲಿಲ್ಲ. ರಾಜ್ಯ ಇದೆಲ್ಲ ಬರೀ ಹಿಂದೂಗಳು, ನೀವು ಹಿಂದೂ ಅಂಗಡಿಗಳಿಗೆ ಮಾತ್ರ ಹೋಗಿ ಇನ್ನೆಲ್ಲೂ ಹೋಗಬಾರದು ಅಂತಕ್ಕಂಥ ರೀತಿಯ ಈ ರೀತಿಯ ಸಮಾಜದಲ್ಲಿ ಕರೆ ಕೊಡ್ತಕ್ಕಂಥದ್ದು ಸರ್ಕಾರಕ್ಕಾಗಲಿ ಕೇಳಕ್ ಬಯಸ್ತೀನಿ. ಈ ರಾಜ್ಯ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಇದ್ದೀರಿ? ಹಿಂದೂ ಸಮಾಜದ ಯುವಕರು ಕೈ ಮುಗಿದು ನಿಮಗೆ ಹೇಳ್ತೇನೆ, ರಾಜ್ಯ ಹಾಳು ಮಾಡ್ಕೋಬೇಡಿ. ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಕರ್ನಾಟಕ ಯಾವ ಶಾಂತಿಯ ತೋಟ, ಇದನ್ನ ಹಾಳು ಮಾಡಬೇಡಿ. ಇಂಥ ವ್ಯಕ್ತಿಗಳನ್ನ ಮೊದಲು ನೀವು ಬಹಿಷ್ಕಾರ ಆಗ್ತಾ ಇದ್ರೆ, ಕರ್ನಾಟಕದ ಕನ್ನಡಿಗರು ಇಂಥ ವ್ಯಕ್ತಿಗಳನ್ನ ಬಹಿಷ್ಕಾರ ಮಾಡದೇ ಇದ್ರೆ ಈ ರಾಜ್ಯಕ್ಕೆ ಮುಂದಿನ ದಿನಗಳು ಒಳ್ಳೆಯ ದಿನಗಳನ್ನ ನೀವು ಕಾಣೋದಿಲ್ಲ. ಕರ್ನಾಟಕದಲ್ಲಿ ಎಂದೂ ಸಹ ದಕ್ಷಿಣ ಭಾರತದಲ್ಲಿ ಆ ರೀತಿಯ ಸಮಸ್ಯೆಗಳು ಇರಲಿಲ್ಲ, ಹುಟ್ಟಾಕ್ತಾ ಇದ್ದೀರಿ. ಈಗ ಬಿಜೆಪಿ ಪಕ್ಷ ದೇಶ ಸಂರಕ್ಷಣೆ ಮಾಡೋರು ಇವತ್ತು ಹೊರಟಿದ್ದಾರೆ ದೇಶ ಉಳಿಸ್ಲಿಕ್ಕೆ. ಈ ಸಂದೇಶವನ್ನು ಪ್ರತಿ ಹತ್ತು ಹಿಂದೂಗಳಿಗೆ ಹಂಚಿಕೊಳ್ಳಿ ಮತ್ತು ದಿನಕ್ಕೆ ಒಮ್ಮೆ ಈ ಸಂದೇಶವನ್ನು ನೆನಪಿಸಿಕೊಳ್ಳಿ. ಒಟ್ಟಿಗೆ ತಿನ್ನಕ್ಕೆ ಸರ್ಕಾರದಿಂದ ಏನು ಕೊಡಬೇಡಿ, ಇದನ್ನ ದಿನಾ ಸ್ಮರಿಸ್ಕೊಂಡು ಕೂತ್ಕೊಳ್ಳಿ. ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಜನ, ರಾಜ್ಯದ ಜನ ದಿನಾ ಸ್ಮರಿಸ್ಕೊಳ್ಳಿ. ಇವರು ದೇಶಕ್ಕೆ ಮಹಾನ್ ಶತ್ರುಗಳು ಇವರು. ಈ ರೀತಿಯ ಒಂದು ಸಂದೇಶ ಕೊಡ್ತಾ ಇರೋರು. ಯಾವ್ದಾದ್ರು ಹಿಂದೂ ದೇವಸ್ಥಾನಕ್ಕೆ ದಲಿತರನ್ನ ಹೋಗಿ ಪೂಜೆ ಮಾಡಕ್ ಬಿಡ್ತೀರೇನ್ರಿ ನೀವು? ಇವತ್ತಿನ ದಿನ ಹೇಳ್ತಾ ಇದ್ರಲ್ಲ ಹಿಂದೂಗಳಿಗೆ, ದೇವಸ್ಥಾನ ಕಟ್ಟೋರು ಒಬಿಸಿ ಅವರು, ದಲಿತರು ಕಟ್ತಾರೆ. ಆ ದೇವಸ್ಥಾನದ ಒಳಗಡೆ ಹೋಗಿ ಕೂತ್ಕೊಳ್ಳೋದು, ಆಸ್ತಿ ಹೊಡೆಯೋರು ನೀವುಗಳು. ಇದೇನ್ ಹೇಳ್ತೀರಲ್ಲ, ನೀವು ಮಜಾ ಮಾಡೋರು. ನಾನು ಇಲ್ಲಿವರೆಗೆ ಇಂಥ ವಿಷಯದಲ್ಲಿ ಇಷ್ಟು ಕಠಿಣವಾಗಿ ನಾನು ಚರ್ಚೆ ಮಾಡ್ತಿರ್ಲಿಲ್ಲ. ರಾಜ್ಯ.